ಮೇಡಮ್, ನಿಮ್ಮ ಎಲ್ಲಾ ಸಿನಿಮಾಗಳು ಒಂದು ಪ್ರೀತಿಗೆ ಸಂಬಂಧಪಟ್ಟಂತಹ ಸಿನಿಮಾಗಳೇ ಆಗಿದೆ.
ಹ್ಮ್ ಹ್ಮ್ ಹೌದು.
ಈ ಸಿನಿಮಾ ನಾನು ಟ್ರೈಲರ್ ನೋಡಿದೆ, ನೋಡ್ಕೊಂಡೆ ಕೇಳ್ತಾ ಇದ್ದೆ, ನಂಗೇನೋ ಇದು ನಿಮ್ಗೆ ವಿಭಿನ್ನವಾಗಿದೆ, ತುಂಬಾ ಚಾಲೆಂಜಸ್ ಅಂತ ಅನ್ನಿಸ್ತು.
ಹ್ಮ್
ಎಷ್ಟು ಚಾಲೆಂಜ್ ಆಗಿತ್ತು ನಿಮ್ಗೆ ಈ ಪಾತ್ರ?
ಇದಕ್ಕಿಂತ ಮುಂಚೆ ನೀವು ಹೇಳ್ದಂಗೆ Love Mocktail, Love 360, Triple Riding ಅಲ್ಲಿ ಕೂಡ ಸ್ವಲ್ಪ ಲವ್ ಸಬ್ಜೆಕ್ಟ್. ಸೊ ಆ ಥರ ಎಲ್ಲ ಇದ್ದಾಗ ಸಡನ್ ಆಗಿ ಈ ಪಾತ್ರ ಮಾಡಕ್ ಬಂದಾಗ ಕಂಪ್ಲೀಟ್ ಥ್ರಿಲ್ಲರ್ ವೈಬ್ಸ್ ಕೊಡುತ್ತೆ.
ಹೌದು, ಖಂಡಿತ.
ಇದು ಥೀಮ್ ಎಲ್ಲ ನೋಡಿದ್ರೆ ಕಂಪ್ಲೀಟ್ ಥ್ರಿಲ್ಲರ್ ಅಂತಾನೆ ಅನ್ಸುತ್ತೆ. ಸೊ ಈ ಪಾತ್ರಕ್ಕೆ ಬಂದಾಗ ಸಡನ್ ಆಗಿ ಅಲ್ಲಿದ್ದಿರೋ ಜೋಶ್ ಎಲ್ಲ ಕಮ್ಮಿ ಮಾಡ್ಕೊಂಡ್ ಬರ್ಬೇಕಾಯ್ತು. ಅಂಡ್ ಕಂಪ್ಲೀಟ್ ಕಂಪ್ಲೀಟ್ ನ್ಯೂಟ್ರಲ್ ಇರುವಂತ ಕ್ಯಾರೆಕ್ಟರ್. ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಅಲ್ಲ ಹೆಂಗಿದೆ. ಸೊ ಈ ನ್ಯೂಟ್ರಲ್ ರೋಲ್ ಪ್ಲೇ ಮಾಡಕ್ಕೆ ಆಕ್ಚುಲಿ ತುಂಬಾ ನಿಜ ಹೇಳ್ಬೇಕಂದ್ರೆ ನಾನು ಇಂಟ್ರೋವರ್ಟೆಡ್ ಆಗಿ ಇರ್ತೀನಿ. ಮನೆಯಲ್ಲಿ ಇಲ್ಲ ಫ್ರೆಂಡ್ಸ್ ಜೊತೆ ಯಾರಿಗಾದ್ರೂ ಕೇಳಿದ್ರು ನಾನು ನನ್ನ ಪಾಡಿಗೆ ಇರ್ತೀನಿ. ನಾನ್ ಜನ ಬಂದು ನಾನು ಅಪ್ರೋಚ್ ಮಾಡೋರ್ಗು ನಾನ್ ಹೋಗಿ ಮಾತಾಡ್ಸಲ್ಲ, ನಾನ್ ಜಾಸ್ತಿ ಮಾತಾಡ್ಸಲ್ಲ. ಸೊ ಪಾಯಿಂಟ್ಗೆ ಮಾತಾಡ್ಸ್ಬಿಟ್ಟು ಬಂದ್ಬಿಡ್ತೀನಿ ಆತರ. ಸೊ ಈ ಕ್ಯಾರೆಕ್ಟರ್ ಸ್ವಲ್ಪ ಹಂಗೆ ಇದೆ, ತುಂಬಾ ಸೈಲೆಂಟ್ ನ್ಯೂಟ್ರಲ್ ಆಗಿರುವಂತ character. And I think that was an advantage ನಂಗೆ.
ಓಕೆ.
ಸೊ ಇಷ್ಟವರೆಗೂ ಆ ಬಬ್ಲಿ ಬಬ್ಲಿ ಅಂತ ತೋರ್ಸ್ಕೊಂಡ್ ಬಂದಿರೋದಿಲ್ವಾ, ಪಟ್ಪಟ ಅಂತ ಮಾತಾಡ್ಕೊಂಡ್ ಬಂದಿರೋ character is completely different here. So ಇತ್ತು ಸ್ವಲ್ಪ ಚಾಲೆಂಜಸ್ ತರನೇ ಇತ್ತು, but I think it worked out in the end.
ಇಲ್ಲ.
ನಾನು ಎಷ್ಟು ಜಾಲಿ ಆಗಿದ್ರು
ಹೌದು, ಗಾಡಿಯಲ್ಲಿ ಹಿಂದೆ ತಿರುಗಿ ಕುತ್ಕೊಳ್ಳೋದು ಹೆಂಗ್ ಕಲ್ತಿದ್ದು?
ಅದು ಡೈರೆಕ್ಟರ್ ಟ್ಯಾಲೆಂಟ್. ಡೈರೆಕ್ಟರ್ ಕೇಳ್ಬೇಕು, ದರ್ಶನ್ ಕೇಳ್ಬೇಕು.
ಅಲ್ಲ, ಅಷ್ಟ್ ಚಂದದ ಹುಡುಗಿದ್ದಾಗ ಹಿಂದಕ್ಕೆ ತಿರುಗಿ ಕೂತ್ಕೊಳ್ತೀನಿ.
ಹಾ, ಅಲ್ಲ ಅವ್ರು.
ಯಾಕಂದ್ರೆ ಇಲ್ಲ ಇಲ್ಲ ಇಲ್ಲ, ಕಥೆನಲ್ಲಿ ನನ್ಗೊಂದ್ ಹ್ಯಾಬಿಟ್ ಏನು ಅಂತಂದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ ನಾನು ಏನಾದ್ರು ತಿಂತಾ ಇರ್ತೀನಿ. ಸೊ ಮುಂದೆ ಕುತ್ಕೊಂಡು ತಿಂದಾಗ ಬ್ರೇಕ್ ಹಿಡ್ದಾಗ ಅವ್ರಿಗೇನಾದ್ರು ತಾಕ್ಬಿಟ್ರೆ, ಅದಕ್ಕೆ ಹಿಂದೆ ಕುತ್ಕೊಂಡು ಸ್ಟೈಲ್ ಆಗಿ ತಿನ್ಕೊಂಡು,
ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಕ್ಯಾರೆಕ್ಟರ್ ಅದು.
ಆಮೇಲೆ ಈ ತರ ಹಿಂದೆ ಹಿಂದೆ ಕುತ್ಕೊಂಡೆ ಮಾತಾಡೋದು ನಾವು.
ಹ್ಮ್.